Pahalgam ದಾಳಿ ಬಳಿಕ ಭಾರತೀಯ ಸೇನೆ ರೊಚ್ಚಿಗೆದ್ದಿದ್ದು, ಕಣಿವೆ ನಾಡಿನಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ನಡೆಸುತ್ತಿದೆ. ಗಡಿ ಗ್ರಾಮಗಳಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಇದರ ನಡುವೆ ಗೃಹ ಸಚಿವರು ಇವತ್ತು ಮಹತ್ವದ ಸಭೆ ನಡೆಸಿದ್ದು ಕುತೂಹಲ ಮೂಡಿಸಿದೆ.
ಕಾಶ್ಮೀರದಲ್ಲಿ ನಿಲ್ಲದ ಉಗ್ರರ ಅಟ್ಟಹಾಸ, ಕುಪ್ವಾರದಲ್ಲಿ ನಾಗರಿಕರ ಮೇಲೆ ಫೈರಿಂಗ್, ಓರ್ವ ಸಾವು. ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರ ಅಟ್ಟಹಾಸ ಮುಂದುವರೆದಿದೆ. ಯಾಕಂದ್ರೆ ಕಳೆದ ರಾತ್ರಿ ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ನಾಗರಿಕರ ಮೇಲೆ ಫೈರಿಂಗ್ ಮಾಡಿದ್ದಾರೆ. ಇದರಿಂದಾಗಿ ಗುಲಾಂ ರಸೂಲ್ ಎಂಬ ಸ್ಥಳೀಯ ಗುಂಡೇಟಿಗೆ ಪ್ರಾಣ ಬಿಟ್ಟಿದ್ದಾನೆ. ದಾಳಿ ನಡೆಸಿ ಪರಾರಿಯಾಗಿರುವ ಉಗ್ರರಿಗಾಗಿ ಸೇನೆ ಮತ್ತು ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಇನ್ನು ಕಾಶ್ಮೀರದಲ್ಲಿರುವ ಉಗ್ರರ ಬೇಟೆಗೆ ಇಳಿದಿರುವ ಸೇನಾಪಡೆ ಉಗ್ರರ ಮನೆಗಳನ್ನ ಧ್ವಂಸ ಮಾಡ್ತಿದೆ. ಶೋಫಿಯಾನದಲ್ಲಿರುವ ಲಷ್ಕರ್ ಉಗ್ರ ಅದ್ನಾನ್ ಶಫಿ, ಕಲಾರೂಸನ್ ಫಾರೂಕ್ ಅಹ್ಮದ್, ಪಿಒಕೆಯಲ್ಲಿರುವ ಫಾರೂಕ್ ಅಹ್ಮದ್ನ ಮನೆ ಸೇರಿ ಹಲವು ಉಗ್ರರ ಸೂರುಗಳನ್ನ ಧ್ವಂಸ ಮಾಡಿದ್ದಾರೆ. ಉಗ್ರರಿಗೆ ನೆರವು ನೀಡಿರುವ ಸ್ಥಳೀಯರ ಮನೆಗಳ ಮೇಲೂ ದಾಳಿ ನಡೆಯುತ್ತಿದೆ. ಇದರ ಜೊತೆಗೆ ಕಣಿವೆ ನಾಡಿನಲ್ಲಿ ಉದ್ವಿಗ್ನ ಸ್ಥಿತಿ ಇದ್ದು, ಜಮ್ಮು ಸರ್ಕಾರಿ ಮೆಡಿಕಲ್ ಕಾಲೇಜಿನಿಂದ ಸುತ್ತೋಲೆ ಹೊರಡಿಸಲಾಗಿದೆ. ಸಿಬ್ಬಂದಿಗೆ ಯಾವುದೇ ಅನಗತ್ಯ ರಜೆ ತೆಗೆದುಕೊಳ್ಳಬೇಡಿ ಅಂತ ಸೂಚಿಸಿದ್ದು, ತುರ್ತು ಸಂದರ್ಭದಲ್ಲಿ ಬಳಸುವ ಔಷಧ ಸಲಕರಣೆಗಳ ಸಂಗ್ರಹ ಇರಲಿ ಅಂತ ತಿಳಿಸಲಾಗಿದೆ. ಇನ್ನು ಕಾಶ್ಮೀರ ಗಡಿಯಲ್ಲಿ ಉದ್ವಿಗ್ನ ಸ್ಥಿತಿಯಲ್ಲಿ ಯಾವ ಹೊತ್ತಲ್ಲಿ ಏನಾಗುತ್ತೋ ಹೇಳೋಕಾಗ್ತಿಲ್ಲ. ಹೀಗಾಗಿ ಸ್ಥಳೀಯರೆಲ್ಲ ಬಂಕರ್ಗಳ ಸ್ವಚ್ಛತೆ ಮಾಡ್ಕೊಳ್ತಿದ್ದಾರೆ.
ಸಮುದಾಯ ಬಂಕರ್ಗಳನ್ನ ಈಗ ಕ್ಲೀನ್ ಮಾಡ್ತಿದ್ದಾರೆ. ಒಂದ್ ವೇಳೆ ಪಾಕಿಸ್ತಾನ ಏನಾದರೂ ಕದನ ವಿರಾಮ ಉಲ್ಲಂಘಿಸಿ ದಾಳಿ ಹೆಚ್ಚಿಸಿದ್ರೆ ಬಂಕರ್ಗಳಲ್ಲಿ ಆಶ್ರಯ ಪಡೆಯೋಕೆ ಗ್ರಾಮದ ಜನರು ಮುಂದಾಗಿದ್ದಾರೆ. ನಾನೀಗ ಅದೇ ರೀತಿಯ ಒಂದು ಸಮುದಾಯ ಬಂಕರ್ ಬಳಿ ಇದ್ದೀನಿ.
बॉर्डर का इलाका कितना खतरा रहता था जब पाकिस्तान सीज फायर उल्लंघन?
बहुत ज़्यादा खतरा था, बहुत ज़्यादा। हमें तो दिल कांप जाता है हमारा जब इधर गोले पड़ते हैं, ठीक है, भागना पड़ता है हमें।
ಒಂದ್ ವೇಳೆ ಪಾಕಿಸ್ತಾನ ಗುಂಡಿನ ದಾಳಿ ನಡೆಸಿದ್ರೆ ಊರಿನವರೆಲ್ಲ ಇಲ್ಲಿ ಬಂದು ಆಶ್ರಯ ಪಡೆಯುತ್ತಾರೆ. ಹೀಗಾಗಿ ಗಾಳಿ, ಬೆಳಕು ಎಲ್ಲವೂ ಇರುವಂತೆ ವ್ಯವಸ್ಥೆ ಮಾಡಿಕೊಳ್ತಿದ್ದಾರೆ.
ರಕ್ಷಣಾ ಪಡೆ ಮುಖ್ಯಸ್ಥರ ಜೊತೆ ರಕ್ಷಣಾ ಸಚಿವರ ಸಭೆ, 40 ನಿಮಿಷಗಳ ಸಭೆ, ಮಹತ್ವದ ವಿಷಯಗಳ ಚರ್ಚೆ. ಈ ಎಲ್ಲ ಬೆಳವಣಿಗೆ ನಡುವೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮೂರು ರಕ್ಷಣಾ ಪಡೆಗಳ ಮುಖ್ಯಸ್ಥರಾಗಿರುವ ಅನಿಲ್ ಚೌಹಾಣ್ ಜೊತೆ ಇವತ್ತು ಸಭೆ ನಡೆಸಿದ್ರು. ದೆಹಲಿಯ ರಾಜನಾಥ್ ಸಿಂಗ್ ನಿವಾಸದಲ್ಲಿ 40 ನಿಮಿಷಗಳ ಕಾಲ ಚರ್ಚೆ ನಡೆಸಿದ್ದು, ಹಲವು ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ ನಡೆದಿದೆ.
ನಂಬರ್ ಪ್ಲೇಟ್ ಇಲ್ಲದ ಬೈಕ್ನಲ್ಲಿ ಬಂದಿದ್ದ ಪಾಕಿಸ್ತಾನಿ ಉಗ್ರರು. ಅಂದಹಾಗೆ ಪಹಲ್ಗಾಮ್ನಲ್ಲಿ ನಡೆದ ದಾಳಿಗೆ ಜಿಪ್ ಲೈನ್ ಮೂಲಕವೇ ಉಗ್ರರು ಎಂಟ್ರಿ ಕೊಟ್ಟಿರೋದು ಬಯಲಾಗಿದೆ. ನಂಬರ್ ಪ್ಲೇಟ್ ಇಲ್ಲದ ಬೈಕ್ನಲ್ಲಿ ಬಂದಿದ್ದ ಇಬ್ಬರು ಕ್ರಿಮಿಗಳು ಜಸ್ಟ್ 35 ನಿಮಿಷದಲ್ಲಿ Baisaran ವ್ಯಾಲಿಗೆ ಆಗಮಿಸಿದ್ದಾರೆ. ಮೂವರು ವಿದೇಶಿ ಉಗ್ರರು ಮತ್ತು ಸ್ಥಳೀಯ ಉಗ್ರರು ಸೇರಿ ಈ ಕೃತ್ಯ ಎಸಗಿದ್ದಾರೆ. ಪಾಕ್, ಅಫ್ಘಾನಿಸ್ತಾನದಲ್ಲಿ ಮಾತನಾಡುವ ಪಾಶ್ಟೋ ಭಾಷೆಯಲ್ಲಿ ಉಗ್ರರು ಮಾತನಾಡ್ತಿದ್ರಂತೆ. ಪಾಪಿಗಳ ಡಿಜಿಟಲ್ ಹೆಜ್ಜೆ ಗುರುತು ಕರಾಚಿ ಮತ್ತು ಪಿಒಕೆಯಲ್ಲಿ ಇರೋದನ್ನ ಗುಪ್ತಚರ ಇಲಾಖೆ ಪತ್ತೆ ಹಚ್ಚಿದೆ. ಈ ಮೂಲಕ ಪಹಲ್ಗಾಮ್ ದಾಳಿ ಹಿಂದೆ ಕುತಂತ್ರಿ ಪಾಕ್ ಕೈವಾಡ ಇರೋದು ಸಾಬೀತಾಗಿದೆ. Bureau report, TV9.